ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಎಳೆ.
ಎಲ್ಲ ಮಾನ್ಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಆಸನದಲ್ಲಿ ಆಸೀನರಾಗಿ ರಿಜಿಸ್ಟ್ರೇಷನ್ ಇಲ್ಲೇ ಮಾಡಿಸಬಹುದು, ನೋಂದಣಿ. ದಯವಿಟ್ಟು ಎಲ್ಲ ರೈತ ಸಂಪರ್ಕ ಕೇಂದ್ರ ಅಧಿಕಾರಿಗಳು.
ಯಾವ ಸರ್? ಹಾ, ಇಲ್ಲ ಸರ್, ಸಿರಿಧಾನ್ಯದ ಬಗ್ಗೆ ಅದು ಓದಿದೆ ಸರ್ ಎಲ್ಲ ಸಲಕ.
ಇಲ್ಲ ಇಲ್ಲ, ಆಯ್ತು ಆಯ್ತು. ಆ ತಾಂಡದ ಎಫ್ ಇ ಮೆಂಬರ್ ಅದಾರ ಸರ್ ಅವ್ರು.
ಎಂಟುನೂರುಗಳು ಕೊಟ್ಟು ಡೈರೆಕ್ಟ್ ರೈತರಿಗೆ ಸೇವೆ ಮುಖಾಂತರ ಕೊಡ್ತಾ ಇದೀವಿ ಸರ್. ಸಂಸ್ಥೆ ಇದರಿಂದ ಕಂಪ್ಲೀಟು ಹದಿನೈದು ಲಕ್ಷದ ಬಂಡವಾಳ ಒಂದು ಹತ್ತು ಲೀಟ್ರ್ ಎಕರೆಗೆ ಸರ್, ಒಂದು ಎಕರೆಗೆ ಹತ್ತು ಲೀಟ್ರ್, ಹತ್ತು ಲೀಟರ್ ಸರ್, ಹತ್ತು ಲೀಟ್ರ್ ವಾಟರ್ ಕೆಪಾಸಿಟಿ ಮೇಲೆ. Nano fertiliser sir, nano urea and nano D.
ಕಾರ್ಯಕ್ರಮವನ್ನು ನೆರವೇರಿಸುತ್ತಿದ್ದಾರೆ. ರೈತರ ಜೀವನ ಸುಖಮಯವಾಗಲಿ ಎಂಬ ಆಶಯದೊಂದಿಗೆ ಈ ಒಂದು ರಾಶಿ ಪೂಜೆಯನ್ನ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶ ಪಡಿಬೇಕಾಗಿ ಕೇಳು
ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳ್ಳುವ ಯೋಗಿಯ ನೋಡಲ್ಲಿ, ಯೋಗಿಯ ನೋಡಲ್ಲಿ, ಉಳ್ಳುವ ಯೋಗಿಯ ನೋಡಲ್ಲಿ. ಪುಟಗಳು ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನ್ನೇ ಬಿಡುವುದೇ ಇಲ್ಲ.
ಎನ್ನುವ ಹಾಗೆ ಸಿರಿಧಾನ್ಯದಿಂದ ಸಿರಿಧಾನ್ಯ ನಾವು ರೈತ ಆರೋಗ್ಯವಂತರಾಗಿ ಇರೋಣ ಎನ್ನುವ ಒಂದು ಸಾರಾಂಶದೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ನೆರವೇರಿಸುತ್ತಿರುವಂತ ನಮ್ಮ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ್ ಹಾಗೂ ನೆಚ್ಚಿನ ಶಾಸಕರಾದ ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಚನ್ನಾರೆಡ್ಡಿಗೌಡ ಪಾಟೀಲ್ ತುನ್ನೂರ್ ಮಾನ್ಯ ಶಾಸಕ ಹಾಗೂ ನಮ್ಮ ಜಿಲ್ಲೆಯ ನೆಚ್ಚಿನ ಜಿಲ್ಲಾಧಿಕಾರಿಗಳಾದ ಅದೇ ರೀತಿಯಾಗಿ ನಮ್ಮ ನಗರಸಭೆಯ ಅಧ್ಯಕ್ಷರಾದಂತಹ ಸೋದರಿ ಲಲಿತಾ ಅನ್ಪುರಕ್ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ನಮ್ಮ ಕೃಷಿ ಮಹಾವಿದ್ಯಾಲಯ.
ಪ್ರತಿ ವರ್ಷದಂತೆ ಕೂಡ ಇವತ್ತು ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮತ್ತು ಸಾವಯವ ಕೃಷಿಯ ಒಂದು ಇವತ್ತು ಫೇರ್ ಅನ್ನು ಇವತ್ತು ಇಲ್ಲಿ ಉದ್ಘಾಟನೆ ಮಾಡಿದೆ. ಭಾರತ ಇವತ್ತು ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ. ಈಗ ಹೆಂಗ್ ಜನಸಂಖ್ಯೆ ಹೆಚ್ಚಾಕಂತ ಹೋಗ್ತದ, ನನಗನ್ಸಮಟ್ಟಿಗೆ ಕೃಷಿ ಕೃಷಿ ಕ್ಷೇತ್ರ ಸ್ವಲ್ಪ ಕಡಿಮೆ ಆಕ್ಕಂತ ಹೋಗ್ತದ, ಇಂಡಸ್ಟ್ರೀಸ್ ಜಾಸ್ತಿ ಆಗ್ಲಕತ್ತಾವ ಒಂದೊಂದು ಭಾವನೆ ನಮ್ಮಲ್ಲಿದೆ. ಆದರೂ ಕೂಡ ನಮ್ಮ ರೈತರು ಇರ್ತಕ್ಕಂಥ ಭೂಮಿಯಲ್ಲಿ ಜಿ ನಮ್ಮ ಭಾರತ ದೇಶದ ಜನಸಂಖ್ಯೆ ಅನುಗುಣವಾಗಿ ಇವತ್ತು ನಮಗೆಲ್ಲ ರೀತಿಯ ದವಸ ಧಾನ್ಯಗಳನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ಕೊಂತಾರೆ. ರಾಜ್ಯ ಸರ್ಕಾರವು ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇವತ್ತು ಯೋಜನೆಗಳನ್ನು ರೂಪಿಸಿ ಯೋಜನೆಗಳ ಮುಖಾಂತರ ರೈತರಿಗೆ ಮುಟ್ತಕ್ಕಂಥ ಕೆಲಸ ಇವತ್ತು ಕೃಷಿ ಇಲಾಖೆ ಕರ್ನಾಟಕದಲ್ಲಿ ಸುಮಾರು ವರ್ಷಗಳನ್ನು ಮಾಡ್ಕೊಂಡು ಬಂದಿದೆ. ಇವತ್ತು ಕೃಷಿ ನಮಗೆಲ್ಲ ಕೂಡ ಬೆಳೆ ಬಂದಂಥ ಸಂದರ್ಭದಲ್ಲಿ ಬೆಳೆ ಕಟಾವು ಮಾಡ್ತಕ್ಕಂಥದ್ರಲ್ಲಿ ಕೂಲಿ ಜನ ಸಿಗ್ತಕ್ಕಂಥದ್ದು ಬಹಳ ಕಡಿಮೆ. ಅದಕ್ಕಾಗಿ ಇವತ್ತು ನಾವು ಹಿಂದಿನ ಸುಮಾರು ಮೂವತ್ತು ನಲವತ್ತು ವರ್ಷ ಹಿಂದೆ ನೋಡಿದಾಗ ಮತ್ತು ಈಗ ನೋಡಿದಾಗ ಸಾಕಷ್ಟು ಕೃಷಿ ಯಂತ್ರಗಳನ್ನು ಕೂಡ ಇವತ್ತು ಮಾರ್ಕೆಟಿಗೆ ಬಂದಿದೆ. ಈ ಭಾಗದ ಕೃಷಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಸಾಕಷ್ಟು ಕೃಷಿ ಯಂತ್ರಗಳನ್ನು ಇವತ್ತು ಮಾರುಕಟ್ಟೆಗೆ ಬರ್ತಕ್ಕಂಥದ್ದು ನಾವು ನೋಡಿದ್ವಿ. ಇವತ್ತು ಎಲ್ಲ ದವಸ ಧಾನ್ಯಗಳನ್ನು ರಾಶಿ ಮಾಡ್ತಕ್ಕಂಥ ಯಂತ್ರ ಕೂಡಗಳು ಇವೆ ಮತ್ತು ಸರ್ಕಾರದಿಂದ ಕೂಡ ಸುಮಾರು ಐವತ್ತರಿಂದ ಎಪ್ಪತ್ತು, ಎಪ್ಪತ್ತೈದು, ತೊಂಬತ್ತು ಪರ್ಸೆಂಟ್ ಸಬ್ಸಿಡಿವರೆಗೆ ಇವತ್ತು ರೈತರಿಗೆ ಇವೆಲ್ಲ ಕೂಡ ಪರಿಕರಗಳನ್ನು ಒದಗಿಸ್ತಕ್ಕಂಥ ಕೆಲಸ ಕೂಡ ಆಗ್ತಾ ಇದೆ. ವಿಶೇಷವಾಗಿ ತುಂತುರ ನೀರಾವರಿ ಇರ್ಬೋದು, ಹನಿ ನೀರಾವರಿ ಇರ್ಬೋದು, ಇದಕ್ಕೆಲ್ಲ ಕೂಡ ಸಾಕಷ್ಟು ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇರ್ತಕ್ಕಂಥ ಕಡಿಮೆ ನೀರಿನಲ್ಲಿ ಇವತ್ತು ಹೆಚ್ಚು ವಿಸ್ತೀರ್ಣ ನೀರಾವರಿ ಮಾಡ್ತಕ್ಕಂಥದ್ದು ಕೂಡ ಇವತ್ತು ಸಾಕಷ್ಟು ಸರ್ಕಾರ ಒತ್ತು ಕೊಡ್ತಕ್ಕಂಥ ಕೆಲಸ ಕೂಡ ಮಾಡಿದೆ. ಮತ್ತು ಸ್ಪ್ರಿಂಕ್ಲರ್ ಕೂಡ ಸುಮಾರು ತೊಂಬತ್ತು ಪರ್ಸೆಂಟ್ ಇವತ್ತು ಸಬ್ಸಿಡಿ ಕೊಡ್ತಕ್ಕಂಥ ಕೆಲಸ ಕೂಡ ಆಗ್ತಾ ಇದೆ. ಇವತ್ತು ವಿಶೇಷವಾಗಿ ಇವತ್ತು ನಮ್ಮ ಆರೋಗ್ಯ ಕೂಡ ನಾವು ಹೆಚ್ಚು ಗಮನ ಕೊಡ್ತಕ್ಕಂಥ ಅವಶ್ಯಕತೆ ಇದೆ. ಯಾಕಂದ್ರೆ ಇವತ್ತು ನಾವು ಯಾವುದೇ ಒಂದು ಆಸ್ಪತ್ರೆಗೆ ಹೋದ್ರೆ ಇವತ್ತು ಅವು ಬಿಲ್ ನೋಡಿದ್ರೆ ಮತ್ತೆ ನಾವು ಹಾಸಿಗೆ ಬಿಟ್ಟು ಎದ್ದು ಬರ್ಲಾದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಬಡ ಜನರಿಗೆ ಇದು ನುಂಗ್ಲಾರ ತುತ್ತಾಗಿದೆ. ಇರ್ತಕ್ಕಂಥ ಆಸ್ತಿ ಗೀಸ್ತಿ ಮಾರಿ ಮನೆಯಲ್ಲಿ ಇರ್ತಕ್ಕಂಥ ಯಾರಾದ್ರೂ ಅಡ್ಮಿಟ್ ಆದ್ರೆ ಇವತ್ತು ಅವರೆಲ್ಲ ಮಾರಿಗೆಸಿಂದ ಇವತ್ತು ಪೇಷಂಟ್ ಮನೆಗೆ ಕರ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಅದಕ್ಕಾಗಿ ಈಗ ನಾವು ಹಿಂದೆ ಸುಮಾರು ಮೂವತ್ತು ನಲವತ್ತು ವರ್ಷ ನಾವು ಸಣ್ಣರಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಕೂಡ ಮಿಶ್ರತೆ ಇರ್ತದಿಲ್ಲ. ಯಾಕಂದ್ರೆ ಇವತ್ತು ಹುಟ್ಟ ಮಗು ಹಿಡಿದು ಬೆಳೆಯತನ ನಾವೆಲ್ಲ ಕೂಡ ವಿಷದ ಪದಾರ್ಥ ಏನು ನಾವು ಹೊಡೆದಿರ್ತೀವಿ ಅದು ತಿಂದು ಇವತ್ತು ನಾವು ಬೆಳೀತಕ್ಕಂಥ ಕೆಲಸ ಆಗ್ಲಿಕ್ಕೆ. ಗರ್ಭಿಣಿ ಇರ್ತಕ್ಕಂಥ ಸ್ತ್ರೀಯರು ಕೂಡ ಇವತ್ತು ಅದೇ ವಿಷಭರಿತ ಪೆಸ್ಟಿಸೈಡ್ಲಿಂದ ಹೊಡೆದಿರ್ತಕ್ಕಂಥ ಇವತ್ತು ದವಸ ಧಾನ್ಯ ಇರ್ಬೋದು, ಕಾಯಿ ಪಲ್ಯಗಳಿರ್ಬೋದು, ಇವತ್ತು ಹಣ್ಣು ಹಂಪಲುಗಳು ಎಲ್ಲ ಕೂಡ ಒಡ್ಲಾರ್ದೆ ಇವತ್ತು ನಮ್ಗೆ ಯಾವ ಕೂಡ ಇಳುವರಿ ಆಗಲಿ ಕ್ವಾಲಿಟಿ ಆಗಲಿ ಇವತ್ತು ಬರ್ಲಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಅನಿವಾರ್ಯವಾದಂಥ ನಮ್ಮ ಪರಿಸ್ಥಿತಿಯಲ್ಲಿ ಇವತ್ತು ನಾವು ನಮ್ಮ ಆರೋಗ್ಯ ಕಡೆ ಹೆಚ್ಚು ಗಮನವನ್ನು ಕೊಟ್ಟು ಇವತ್ತು ಸಿರಿಧಾನ್ಯ ಕಡೆಗೆ ನಾವು ಹೆಚ್ಚು ಇವತ್ತು ರೈತರು ವಾಲ್ತಕ್ಕಂಥ ಕೆಲಸ ನಾವು ನೋಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಕಕ್ಕೇರಿಯ ದೇವೇಂದ್ರಪ್ಪ ಕಾಣಿಸ್ತ ಇವತ್ತು ಬಹಳಷ್ಟು ತಳಿಯ ಕವಳಿ ಬೆಳೀತಕ್ಕಂಥ ಕೆಲಸ ಅವ್ರು ಮಾಡ್ಲಕ್ಕ. ಯಾಕ ಸ್ಟಾಲ್ ಮೇಲೆ ನಿಂತ್ರೆ ಗಮ್ ಅನಿಸ್ತದೆ. ಆದ್ರೆ ನಮಗೆ ಗೊತ್ತಿರೋದು ಸೋನಾ ಒಂದು ಆರ್ ಎನ್ ಆರ್ ಬಿಟ್ಟರೆ ನಮಗೆ ಯಾವುದು ಗೊತ್ತೇ ಇಲ್ಲ ಈ ಭಾಗದ ರೈತರಿಗೆ, ಒಂದು ಎರಡು ಮೂರು ಅಷ್ಟೇ ಗೊತ್ತು. ಮತ್ತು ಅವ್ರು ಹೇಳೋ ಪ್ರಕಾರ ಅದು ಭಾಳ ಕಾಸ್ಟ್ಲಿ ಕೂಡ ಮಾರಾಟ ಆಗ್ತಕ್ಕಂಥ. ಅದಕ್ಕಾಗಿ ನಾವು ರೈತರು ಕೂಡ ನಾವು ಈ ವರ್ಷ ಯಾವ್ದು ಚಲೋ ಬೆಳೆ ಇರ್ತದ, ಏನು ಚಲೋ ರೇಟ್ ಬರ್ತದ ಅಂತಂದ್ರೆ ನಾವು ಮುಂದೆ ಅದೇ ಎಲ್ಲರೂ ಅದೇ ಹಾಕ್ಬಿಡ್ತೀವಿ. ಪರಿಸ್ಥಿತಿಗೆ ಏನಾದ್ರು ಮೆಣಸಿನಕಾಯಿ ರೇಟು ಮೊದಲೇನಿತ್ತು ಎರಡು ವರ್ಷದಿಂದ ಸುಮಾರು ಇಪ್ಪತ್ತು ಸಾವಿರದಿಂದ ಇಪ್ಪತ್ತೆರಡು ಸಾವಿರ ಒಂದು ಯಾವ್ದೋ ಬ್ಯಾಡಗಿಯನ್ನ ಗುಂಟೂರು ಇತ್ತು, ಮತ್ತು ನಲ್ವತ್ತು ಸಾವಿರ ತನ ಇವೆರಡು ವೆರೈಟಿಗಳಿದ್ದು. ಮುಂದಿನ ವರ್ಷ ಎಲ್ಲರೂ ಅದೇ ಹಾಕ್ಬಿಟ್ರು ಹತ್ತು ಸಾವಿರ, ಈಗ ಎಂಟು ಸಾವಿರ ಅದ ಏಳು ಸಾವಿರ. ಅದಕ್ಕಾಗಿ ಆ ಕೆಲಸ ನಾವು ಮಾಡ್ಬೋದು. ಇವತ್ತು ಸಾಕಷ್ಟು ಕೃಷಿ ಇಲಾಖೆದವರು ಕೂಡ ನಿಮ್ಮ ಮಣ್ಣಿನ ಗುಣಮಟ್ಟಕ್ಕೆ ಯಾವ ರೀತಿಯ ಬೆಳೆಗಳು ಬರ್ತಾವ, ಇವತ್ತು ಇಲ್ಲೇ ಅಗ್ರಿಕಲ್ಚರ್ ಕಾಲೇಜ್ ಇದೆ, ಕೃಷಿ ವಿಜ್ಞಾನ ಕೇಂದ್ರ ಕವಡಿಮಠ ಇರ್ಬೋದು, ಇವೆಲ್ಲ ಕೂಡ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಸಲಹೆಯನ್ನು ಕೊಡ್ತಕ್ಕಂಥ ಕೆಲಸ ಇವರೆಲ್ಲರೂ ಕೂಡ ಮಾಡ್ತಾರೆ. ಯಾಕಂದ್ರೆ ನೀವು ಕೃಷಿ ಕಾಲೇಜ್ಗೆ ಹೋದ್ರೆ ಅವರೆಲ್ಲ ಕೂಡ ಪೈಲಟ್ ಪ್ರಾಜೆಕ್ಟ್ ಟೈಪ್ ಒಂದೊಂದು ಎಕರೆ ಎರಡೆರಡು ಎಕರೆ ಇವತ್ತು ಅವರು ಬೆಳೀತಕ್ಕಂಥದ್ದು ನೀವು ನೋಡ್ಬೋದು. ಹಣ್ಣು ಇರ್ಬೋದು, ಹಂಪಲ ಇರ್ಬೋದು, ಕಾಯಿಪಲ್ಯ ಇರ್ಬೋದು, ಇವತ್ತು ಬೆಳೆಗಳೇ ಇರ್ಬೋದು, ಇವೆಲ್ಲ ಕೂಡ ನಾವು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಬೆಳೆಗೆ ನಾವು ಔಷಧಿ ಹೊಡಿಬೇಕಾದ್ರೆ ಒಂದು ಮಿತಿಲಿಂದ ಹೊಡೆದಾಗ ಮಾತ್ರ ನಮಗೆ ಒಳ್ಳೆ ಬೆಳೆಗಳು ಸಿಗ್ಲಕ್ಕೆ ಸಾಧ್ಯ ಆಗುತ್ತೆ. ನಮ್ಗೆ ಅದು ಯಾವ ಕೂಡ ತಗೋಲ್ಲ, ಏನು ಸುಮ್ ಸಿಗ್ತದ ನಾವೇನು ಹಂಗೆ ಹೊಡ್ಕೊಂತ ಹೋಗಿಬಿಡ್ತೀವಿ. ಕ್ವಾಂಟಿಟಿ ನೋಡಲ್ಲ, ಎಷ್ಟು ಎಕರೆಗೆ ಎಷ್ಟು ಹೊಡಿಬೇಕು, ಎಷ್ಟು ಹಾಕ್ಬೇಕು, ಎಷ್ಟು ಮಿಶ್ರಿತ ಮಾಡಬೇಕು, ಇವೆಲ್ಲ ಕೂಡ ನಮ್ಮ ರೈತರಿಗೆ ಇವೆಲ್ಲ ಕೂಡ ಮಾಹಿತಿ ಅಗತ್ಯ ಇದೆ. ಅದಕ್ಕಾಗಿ ಸಾಕಷ್ಟು ಇವತ್ತು ಯಂತ್ರಗಳನ್ನ ಇವತ್ತು ಎಫ್ ಪಿ ಒ ಮುಖಾಂತರ ಇವತ್ತು ಅವ್ರಿಗೆ ಫ್ರೀಯಾಗಿ ಇವತ್ತು ದ್ರೋಣ ಮುಖಾಂತರ ಇವತ್ತು ಸುಮಾರು ಮೂರೇ ನಾಲ್ಕು ದ್ರೋಣಗಳು ಬಂದವು ಎಫ್ ಪಿ ಒ ಮುಖಾಂತರ ಇವತ್ತು ನಿಮ್ಗೆ ಅದು ಕೂಡ ಉಪಯೋಗ ಆಗ್ತಕ್ಕಂಥದ್ದು. ಇವತ್ತು ಸುಮಾರು ಕವಳಿ ಮಷೀನ್ ಸುಮಾರು ಹನ್ನೊಂದು ಲಕ್ಷ ಸಬ್ಸಿಡಿ ಅದಕ್ಕಿರ್ತಕ್ಕಂಥದ್ದು. ಬೇರೆ ಬೇರೆ ಒಂದು ಲಕ್ಷ, ಎರಡು ಲಕ್ಷ, ಮೂರುವರೆ ಲಕ್ಷವರೆಗೆ ಸಬ್ಸಿಡಿ ಇರ್ತಕ್ಕಂಥದ್ದು. ಇವೆಲ್ಲ ಕೂಡ ಸರ್ಕಾರ ತನ್ನದೇ ಆದಂಥ ಹಣಕಾಸಿನ ಇತಿಮಿತಿಯಲ್ಲಿ ಇವತ್ತು ರೈತರಿಗೆ ಒದಗಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ. ಅದಕ್ಕಾಗಿ ಇವತ್ತು ನಮ್ಮೆಲ್ಲರೂ ಕೂಡ ಸಾವಯವ ಕೃಷಿ ಬಗ್ಗೆ ನಮಗೆ ಹೆಚ್ಚು, ಸಿರಿಧಾನ್ಯದ ಬಗ್ಗೆ ಇರ್ಬೋದು, ಇವತ್ತು ಹೆಚ್ಚು ನಮಗೆ ಮಾಹಿತಿ ಅವಕಾಶ ಅವಶ್ಯಕತೆ ಇದೆ. ಆ ಒಂದು ಮಾಹಿತಿಯನ್ನು ಪಡೆದು ಈ ಭಾಗ, ಯಾಕಂದ್ರೆ ನಾವು ಇದರಲ್ಲಿ ಉತ್ತಮರಾದಾಗ ಮಾತ್ರ ಇದು ಒಳ್ಳೆಯ ಬೆಲೆಗಳು ಕೂಡ ಸಿಗ್ತದೆ. ನನಗನ್ಸೋ ಮಟ್ಟಿಗೆ ಇಳುವರಿ ಸ್ವಲ್ಪ ಕಡಿಮೆ ಬರ್ಬೋದೇನೋ ಗೊತ್ತಿಲ್ಲ, ಆದರೆ ನಿಮಗೆ ಒಳ್ಳೆಯ ಬೆಲೆ ಸಿಗ್ತಕ್ಕಂಥ ಕೆಲಸ ಆಗ್ತದೆ. ಯಾಕಂದ್ರೆ ಈಗ ಎಲ್ಲರೂ ಕೂಡ ಹುಡ್ಕೊಂತ ಹೋಗ್ತಾರೆ, ಕೆಮಿಕಲ್ ಇರ್ಲಾರ್ದಂಥ ಬೆಲ್ಲ ಇವತ್ತು ಬೆಳೆಗಳು ಇರ್ಬೋದು. ಇವತ್ತು ನಾವು ನೋಡ್ತೀವಿ, ನೀವು ಆಂಧ್ರದವ್ರಿಗೆ ನೋಡ್ತಿರಲ್ಲ, ನೀವು ಎಲ್ಲ ಲೀಸ್ ತೊಗೊಂಡು ಖರೀದಿ ಮಾಡಿ ಅವರು ಸಪ್ರೇಟ್ ತಮ್ಮ ಸಲಗಾಗಿ ಕವಳಿ ಬೇರೆ ಇತ್ತು, ಏನೋ ಇವು ಔಷಧ ಹೊಡ್ಲಾರ್ದಂಥ ಕವಳಿ ಅವ್ರು ಹಾಕ್ತಕ್ಕಂಥದ್ದು ನೋಡ್ರಲ್ಲ. ಮತ್ತೆ ನೀವ್ ಯಾಕಾದ್ ಮಾಡಲ್ಲ? ನಿಮ್ಮ ಹೊಲ ಇರ್ತದೆ, ನೀವೇ ದುಡಿತಿರ್ತೀರಿ, ನಿಮ್ ಎಲ್ಲ ಇರ್ತಾವ, ನಿಮ್ಮ ಮನೆ ಪೂರ್ತಕರೆ ಆಗ್ತಕ್ಕಂಥದ್ದು. ಅಟ್ಲೀಸ್ಟ್ ರೈತರು ಯಾರು ಹೊಲ ಇರ್ತದೆ ನೀವರೇ ಆ ಕೆಲಸ ಮಾಡ್ಬೋದಲ್ಲ. ನೀವು ಊಟ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇರ್ತಕ್ಕಂಥ ವಸ್ತುಗಳನ್ನು ಇವತ್ತು ನೀವು ಔಷಧಿ ಇರ್ಲಾರ್ದೆ ನೀವು ಹೊಡೆದು ತೊಗೊಂಡ್ರೆ ನಿಮ್ಮ ಆರೋಗ್ಯ ಸರಿಯಾಗಿರ್ಲಕ್ಕೆ ಸಾಧ್ಯ. ಮೊದಲು ನಿಮ್ಮ ಮನೇಲಿಂದ ಚಾಲು ಮಾಡ್ರಿ. ಇವತ್ತು ನಾವು ನೋಡಿ ಭಾಳಷ್ಟು ಆಂಧ್ರದ ರೈತರು ಏನಾದಾರ, ಅವರು ಏನು ಪೆಸ್ಟಿಸೈಡ್ಸ್ ಹೊಡ್ಲಾರ್ದೆ ಸುಮಾರು ಅವ್ರು ಎಷ್ಟು ಬೇಕಾಗ್ತದೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಇವತ್ತು ಯಾವುದು ಎಣ್ಣೆ ಸಿಡ್ಲಾರ್ದೆ ಇವತ್ತು ಏನು ನಮಗೇನು ಹಳೆ ಗೊಬ್ಬರಗಳು ಇರ್ತದೆ ಆ ಟೈಪ್ ಉಪಯೋಗ ಮಾಡಿ ಇವತ್ತು ಅವರು ಬೆಳೆಯನ್ನು ಬೆಳೀತಕ್ಕಂಥದ್ದು ನಾವು ನಾವು ಕೂಡ ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡ್ಬೇಕಾಗ್ತದೆ. ಇವತ್ತು ನಾವೇ ಹೊಡೆದಿರ್ತೀವಿ ಸಾಕಷ್ಟು ಎಣ್ಣೆ, ಹಂಗೆ ಅದೇ ನಾವು ಕಿತ್ತೀವಿ, ನಮ್ಮ ಬಾಯ್ದಾಗ ಹಾಕೊಂಡ್ಬಿಡ್ತೀವಿ, ಹೌದಿಲ್ಲ? ಇದಕ್ಕಾಗಿ ನಾವು ನಮ್ಮ ಆರೋಗ್ಯದ ಬಗ್ಗೆ ಜಾಗೃತಿ ಇರ್ಬೇಕಾಗ್ತದೆ. ಇವತ್ತು ಭೂಮಿ ಇರ್ತಕ್ಕಂಥ ರೈತರು ಸಾಕಷ್ಟು ಜನ ಇದ್ದೀರಿ. ಯಾಕೆ ನೀವು ಇದು ಸಾವಯವ ಕೃಷಿ ಬಗ್ಗೆ, ಸಿರಿಧಾನ್ಯದ ಬಗ್ಗೆ ನೀವು ಹೆಚ್ಚು ಗಮನ ಕೊಡ್ತಕ್ಕಂಥ ಕೆಲಸ ಆಗ್ಬಾರ್ದು. ನಿಮ್ಗೆ ಏನೇನು ಆತಂಕಗಳವ ಇವತ್ತು ಇಲಾಖೆದವರು ನಿಮ್ಮ ಮನೆ ಬಾಗಿಲಿಗೆ ಬಂದ್ ಗೆಸಿಂದ ಹೇಳ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಇವತ್ತು ಸಾಕಷ್ಟು ಅವ್ರ ಬಳಿ ಇವತ್ತು ಬ್ರೋಚರ್ಗಳು ಕೂಡ ಇವೆ. ಇವತ್ತು ಯಾವ ರೀತಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿ ಇವತ್ತು ಕೃಷಿ ಇಲಾಖೆ ಇರ್ತಕ್ಕಂಥದ್ದೇ ನಮ್ಮ ಭಾಗದ ರೈತರಿಗೆ ಹೆಚ್ಚಿನ ರೀತಿ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ಇವತ್ತು ಎಲ್ಲ ರೀತಿಯ ನಾವು ಸಂಪೂರ್ಣವಾಗಿ ರೈತರಿಗೆ ಎಲ್ಲ ಕೂಡ ಮಾಡ್ತೀವಿ ಅಂತ ಹೇಳಲ್ಲ, ಆದರೆ ಹಂತ ಹಂತವಾಗಿ ಇವತ್ತು ಈ ಭಾಗದ ರೈತರಿಗೆ ಏನು ಮಾಹಿತಿಗಳು ಬೇಕು, ಏನು ಯಂತ್ರೋಪಕರಣಗಳು ಬೇಕು, ಇವತ್ತು ನಮ್ಮ ಹಣಕಾಸಿನ ಇಲಾಖೆಯ ಹಣಕಾಸಿನ ಇತಿಮಿತಿಯಲ್ಲಿ ಇವೆಲ್ಲ ಕೆಲಸಗಳು ನಾವೆಲ್ಲ ಕೂಡ ಮಾಡ್ಕೊಂಡು ಬಂದೀವಿ. ಅದಕ್ಕಾಗಿ ನಮ್ಮ ರೈತರು ಜಾಗರ ಆಗ್ಬೇಕಾಗ್ತದೆ. ನಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈದಾಗ. ಅದು ವಿಚಾರ ಮಾಡಿ ಆರೋಗ್ಯಕ್ಕೆ ನಾವು ಯಾಕಂದ್ರೆ ಹೋದಾಗ ಲಕ್ಷ ಎರಡು ಲಕ್ಷ ಇರೋದ್ರೆ ನಮ್ಮ ದವಾಖಾನೆಗೆ ಹೋಗೋದಾಗಲ್ಲ. ಅಟ್ಲೀಸ್ಟ್ ನೀವು ಇರೋ ಹೊಲ ಇರ್ತಕ್ಕಂಥವ್ರು ಕನಿಷ್ಠ ಒಂದೆರಡು ಎಕರೆ ನಿಮ್ಮ ಮನೆಗೆ ಬೇಕಾದಂಥ ವಸ್ತುಗಳನ್ನ ಇವತ್ತು ಈ ಥರ ಗೊಬ್ಬರ ಇದು ಔಷಧ ಹೊಡ್ಲಾರ್ದೆ ಇವತ್ತು ನೀವು ಬೆಳೆದು ನೀವು ಉಪಯೋಗ ಮಾಡ್ಕೊಂಡಾಗ ಮಾತ್ರ ಬೇರೆಯವರು ನಿಮ್ ನೋಡಿ ಕಲಿತಾರೆ. ಯಾಕಂದ್ರೆ ಇವತ್ತು ನೋಡಿದ್ವಿ, ಸುಮಾರು ಅರವತ್ತು ದಿನದಾಗೆ ಕವಳಿ ಬರ್ತಂತೆ, ಯಾವ್ದಾದ್ರು ಅಂಬೋರಿ ಯಾವ್ದೋ ಒಂದು ಹೇಳಿದ್ರು. ಮತ್ತು ಊಟ ಮಾಡ್ಲಕ್ಕೂ ಭಾಳ ಇದಾದ, ಮಾರುಕಟ್ಟೆಗೆ ಹೋದ್ರೆ ನೂರ ಇಪ್ಪತ್ತು ರೂಪಾಯಿ ಆಟೋಮೆಟಿಕ್ ನಿಮ್ಗೆ ಅದು ಜಾಸ್ತಿ ಬರ್ತಲ್ಲ. ಕವಳಿಗೆ ಆದ್ರೂ ನಿಮ್ಗೆ ಹೆಚ್ಚಿಗೆ ರೊಕ್ಕ ಕೊಟ್ಟೆ ತೊಗೊಂತಾರೆ, ಯಾರು ಹದಿನೈದು ನೂರು ಹದಿನಾರು ರೂಪಾಯಿಗೆ ತಗೋಲ್ಲ. ಅದಕ್ಕಾಗಿ ನೀವೆಲ್ಲರೂ ಕೂಡ ರೈತರು ವಿಶೇಷವಾಗಿ ನೀವು ನಿಮ್ಮ ಏನಿದೆ ಇವತ್ತು ಎಲ್ಲ ಕೂಡ ನೀವು ಮೊದಲನೇ ಮಾಡ್ಲಕ್ಕೆ ಹೋಗ್ಬಿಟ್ರೆ ಭಾಳ ಪ್ಲ್ಯಾಂಡ್ ಆಗಿ ಮಾಡಿದ್ರು. ಇವತ್ತು ಎಲ್ಲ ಕೂಡ ನಿಮ್ಮ ಮಕ್ಕಳಿಗೆ ಕೇಳಿದ್ರೆ ನಿಮ್ಮ ಅಂಗೈ ಇದ್ರೆ ನಿಮ್ಗೆಲ್ಲ ಇನ್ಫಾರ್ಮೇಶನ್ ಸಿಗ್ತಕ್ಕಂಥ ಎಲ್ಲ. ಇವತ್ತು ಇಪ್ಪತ್ತು ಸಾವಿರ ನೌಕರಿ ಸಿಗ್ತಂದ್ರೆ ಬೆಂಗಳೂರು ಕೂಡ ಹೋಗ್ತಾರೆ, ಹೌದಿಲ್ಲ? ಇಲ್ಲಿ ಹೊಲ ಇಟ್ಕೊಂಡು ನಾ ಅದಕ್ಕೆ ಭಾಳಷ್ಟು ಮಂದಿಗೆ ಹೇಳ್ತೇನೆ, ಅಲ್ಲಿ ಹೋಗಿ ಮುಂಜಾನೆ ಆರಕ್ಕೆ ಎದ್ದು ರೆಡಿಯಾಗಿ ಹೋಗ್ಬೇಕು, ರಾತ್ರಿ ಎಂಟಕ್ಕೆ ಬಂದು ಬಿಡ್ಬೇಕು, ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಡ್ತಾರೆ ಇಂಜಿನಿಯರ್ಗಳು. ಮತ್ತೆ ಮನೇಲಿಂದ ದುಡ್ಡು ತರಿಸಬೇಕು. ಇದೇ ನಾಲ್ಕೈದು ಎಕರೆ ಹೊಲದಾಗ ನೀವೇನು ಅನುಕೂಲಿಸ್ತಿದ್ರೆ ಇಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೀವು ರಾಜರಿದ್ದಂಗೆ ಇರ್ಬೋದು. ನೋಡ್ರಿ, ಭಾಳಷ್ಟು ಉದಾಹರಣೆಗಳಾಗಿತ್ತು. ಒಂದೊಂದು ಎಕರೆಯಲ್ಲಿ ಸುಮಾರು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಬೆಳೆ ಬೆಳೀತಕ್ಕಂಥದ್ದು ಕೂಡ ತಾವೆಲ್ಲರೂ ರೈತರು ಭಾಳ ಪರಿಸ್ಥಿತಿ ಗಂಭೀರ ಇರ್ತಕ್ಕಂಥ ರೈತರು ಕೂಡ ಬೆಳೆದಿರ್ತಕ್ಕಂಥ. ಆ ಕಡೆ ನಾವು ಹೆಚ್ಚು ಸ್ವಲ್ಪ ಗಮನ ಕೊಡ್ತಕ್ಕಂಥವಾದಾಗ ಮಾತ್ರ ನಮಗೆ ಕೃಷಿ ಬಗ್ಗೆ ಹೆಚ್ಚು ಆಸಕ್ತಿ ಬರ್ತದೆ. ನೀವು ಬೆಳೆಯೋದು ನೋಡಿದ್ರೆ ನಿಮ್ಮ ಮಕ್ಕಳಿಗೆ ಕೂಡ ಹೆಚ್ಚು ಆಸಕ್ತಿ ಬರ್ತದೆ, ನಡೆ ನೀನು ಎಲ್ಲಿ ಬೆಂಗಳೂರಿಗೆ ನೌಕರಿ ಮಾಡಿ ಹೋಗೋದು ಇದೇ ಮಾಡಮಂತ. ಅದಕ್ಕಾಗಿ ಯಾಕೆ ಮೊದಲು ಕೂಡ ಭಾಳಷ್ಟು ಇತ್ತು. ಇವತ್ತು ಹೈನುಗಾರಿಕೆ ಇತ್ತು, ಮತ್ತೆ ಈಗ ಬರ್ತಾ ಇದೆ ಹೈನುಗಾರಿಕೆ ವಾಪಸ್, ಹೌದಿಲ್ಲ? ಮೊದಲು ಭಾಳಷ್ಟು ಮಂದಿದಾಗ ದನಗಳು, ಇವತ್ತು ಕುರಿಗಳು, ಆಡುಗಳು ಇದ್ದಿಲ್ಲ ಮೊದಲೆಲ್ಲ, ಈಗೆಲ್ಲ ಹೋಗ್ಯಾವ. ಈಗ ಬೇರೆ ರೂಪದಾಗ ಇವತ್ತು ಮತ್ತೆ ಕೂಡ ಹೈನುಗಾರಿಕೆಯಾಗಿ ಇವತ್ತು ಜನ ಮರಳಿ ಬರ್ತಕ್ಕಂಥ ಕೆಲಸ ಆಗ್ಲತ್ತ. ಅದಕ್ಕಾಗಿ ತಾವೆಲ್ಲರೂ ಕೂಡ ವಿಚಾರ ಮಾಡಿ ಇವತ್ತು ಇದೇನು ಕಾರ್ಯಕ್ರಮ ಆಯೋಜನೆ ಮಾಡಿ ಇವತ್ತು ಈ ಭಾಗದ ರೈತರಿಗೆ ಏನ ಬೇಕಾಗಿರ್ತಕ್ಕಂಥ ಮಾಹಿತಿ ನೀವು ಇಲ್ಲಿ ಸಿಗ್ತಕ್ಕಂಥ ಕೆಲಸ ಆಗ್ತದೆ. ಇಲ್ಕರು ಕೂಡ ಹೆಚ್ಚಿನ ಮಾಹಿತಿ ಇಲ್ಲಿ ಸಿಗ್ತಕ್ಕಂಥ ಕೆಲಸ ಆಗ್ತದೆ. ಏನೇನು ಸವಲತ್ತುಗಳು ಸರ್ಕಾರದಿಂದ ಏನೇನು ಪಡ್ಲಿಕ್ಕೆ ಸಾಧ್ಯ ಅವೆಲ್ಲ ಪಡೆದು ಇವತ್ತು ನೀವು ದೇಶದ ಬೆನ್ನೆಲುಬು, ರೈತರಂದ್ರೆ ದೇಶದ ಬೆನ್ನೆಲುಬು. ಯಾಕಂದ್ರೆ ಜನಸಂಖ್ಯೆ ಹೆಚ್ಚಾದಾಗ ಹಾಕೊಂತ ಹೋದಂಗ ಕೃಷಿ ಭೂಮಿ ಕಡಿಮೆ ಆದ್ರೂ ಕೂಡ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಕೆಲಸ ತಾವು ಮಾಡ್ಲಕ್ಕಂತ ತಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು.
ನಾವು ಹೇಳೋದಂದ್ರೆ ಸಿರಿಧಾನ್ಯದ ಮಹತ್ವ ಎಲ್ಲರಿಗೂ ಗೊತ್ತಾಗಬೇಕು. ಮೊದಲಿನ ಕಾಲದಲ್ಲಿ ಯಾರು ಎಲ್ಲರೂ ಸಿರಿಧಾನ್ಯಗಳನ್ನೇ ಬೆಳೀತಿದ್ರು ಹಳ್ಳಿಯಲ್ಲಿ. ಅಂದರೆ ಅಲ್ಲಿ ನೀರು ಇರ್ಲಿಕ್ಕೂ ಇಲ್ಲ, ಹೆಸರು, ನವಣೆ, ಭತ್ತ, ಜೋಳ ಎಲ್ಲ ಸಿರಿಧಾನ್ಯಗಳನ್ನು ಬೆಳೆದು ಎಲ್ಲರೂ ಆರೋಗ್ಯದಿಂದ ಇರ್ತಿದ್ರು. ಆದರೆ ಈಗ ಕಮರ್ಷಿಯಲ್ ಕ್ರಾಪ್ ಅಂತೇಳಿ ಕವಳಿ, ಹತ್ತಿ ಇದೆಲ್ಲ ಹಿಂದೆ ಬೆನ್ನತ್ತಿ ರೈತರು ಅದೇ ಬಿತ್ತೋದ್ರಿಂದ ಸಿರಿಧಾನ್ಯ ಬೆಳೆಯೋದು ಕಡಿಮೆ ಆಗಿರ್ತದೆ. ಅದರ ಸಲುವಾಗಿ ಈಗ ನಾವು ರೈತರಿಗೆ ಮತ್ತು ಪ್ರಚಾರ ಮಾಡಬೇಕಾದ್ರೆ ಅವ್ರು ಇದ್ದ ಭೂಮಿಯಲ್ಲಿ ಹತ್ತು ಎಕರೆ ಇರಲಿ, ಇಪ್ಪತ್ತು ಎಕರೆ ಇರಲಿ, ಅದರಲ್ಲಿ ಒಂದು ಎಕರೆ ಎರಡು ಎಕರೆ ಅದನ್ನು ಸಿರಿಧಾನ್ಯ ಬೆಳೆಯೋದಕ್ಕೆ ಪ್ರಯತ್ನ ಮಾಡಿದಾಗ ನಮ್ಮೆಲ್ಲರ ಆರೋಗ್ಯ ಸುಧಾರಿಸ್ತದೆ. ಜೀವನದಲ್ಲಿ ಮನುಷ್ಯನಿಗೆ ಆರೋಗ್ಯ ಮುಖ್ಯ. ನಾವು ಆರೋಗ್ಯದಿಂದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಅದೇ ಆರೋಗ್ಯದಿಂದ ಇರಬೇಕಾದ್ರೆ ನಾವು ಇವು ಹೈಬ್ ಹೈಬ್ರಿಡ್ ತಳಿ ಮತ್ತು ಇವು ರಾಸಾಯನಿಕ ಗೊಬ್ಬರ ಇಂಥವು ಯಾವ ಹೊಡ್ಲಾರ್ದೆ ನಾವು ಬೆಳೆ ಬೆಳಿಬೇಕು. ಮೊದಲಂದರೆ ಈಗೆಲ್ಲ ಈಗ ಹೇಳಿದ್ರು ನಮ್ಮ ಸಚಿವರು, ಬೆಳೆ ಬೆಳೆ ಇದು ರಾಸಾಯನಿಕ ಗೊಬ್ಬರ ಹೊಡೆಯೋ ಬದಲಾಗಿ ಕೊಟ್ಟಿಗೆ ಗೊಬ್ಬರ ಹೊಡೆದು ಬೆಳೆದ್ರೆ ಅದು ಎಷ್ಟೋ ಹೆಲ್ದಿ ಇರ್ತದೆ. ನಮ್ಮ ಹುಟ್ಟೋ ಮಕ್ಕಳಿಗೆ ಸದ್ಯ ಅವರು ಮುಂದೆ ಹೆಲ್ದಿಯಾಗಿ ಬೆಳೀತಾರೆ. ಅದಕ್ಕೆ ನಾವು ಕೊಟ್ಟಿಗೆ ಗೊಬ್ಬರಕ್ಕೆ ಅದ್ರ ಮೊದಲೇನು ಬೆಳೆ ಅಷ್ಟು ಬೆಳೆಯೋಕ್ಕಿಲ್ಲ. ಈ ರಾಸಾಯನಿಕ ಗೊಬ್ಬರದ ಬೆಳೆ ಮೊದಲು ಭಾಳ ಜೋರು ಬರ್ತದೆ. ಇದೆಲ್ಲ ನಮಗೆ ತಂದು ಹಚ್ಚಿದವರು ಆಂಧ್ರದ ಮಂದಿ. ಅವರೆಲ್ಲ ತಂದು ಸಿಕ್ಕ ಸಿಕ್ಕಂಗೆ ಎಕರೆಗೆ ಎಷ್ಟೋ ಕ್ವಿಂಟಲ್, ಎಕರೆಗೆ ಎಷ್ಟೋ ಕ್ವಿಂಟಲ್ ಪ್ರತಿ ವರ್ಷ ವರ್ಷಕ್ಕಿಷ್ಟು ಹೆಚ್ಚಿಗೆ ಹಾಕಿ ಹೆಚ್ಚಿಗೆ ಹಾಕಿ ನಮ್ಮ ಭೂಮಿನ ಸತ್ಯಾನಾಶ ಮಾಡ್ಲಕತ್ತಾರೆ. ಅದು ಭೂಮಿ ಸತ್ಯಾನಾಶ ಆದ ಮೇಲೆ ಅವ್ರು ಇರೋದಿಲ್ಲ ಇಲ್ಲಿ. ಆ ಭೂಮಿನ ನಮ್ಮ ರೂಪಾಯಿ ಅಷ್ಟೊತ್ತಿ ರೊಕ್ಕ ತೊಗೊಂಡಿರ್ತಾರೆ, ಎಷ್ಟೋ ಸಸ್ತ ಧಾರಣೆಗೆ ಮಾರಿ ಹೋಗಿಬಿಡ್ತಾರೆ. ನಾವು ಮತ್ತೆ ಆ ಭೂಮಿಯಲ್ಲಿ ಸತ್ವನೇ ಇರೋದಿಲ್ಲ. ಆ ಭೂಮಿಗೆ ನಾವು ಮತ್ತೆ ನಮ್ಮ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ತಯಾರು ಮಾಡಿ ನಾವು ಬೆಳ್ಕೊಳ್ಬೇಕಾಗ್ತದೆ. ಅದಕ್ಕೆ ದಯಮಾಡಿ ರೈತರು ರಾಸಾಯನಿಕ ಗೊಬ್ಬರನ ಹಾಕ್ಲಾರ್ದೆ ಒಂದು ವರ್ಷ ಎರಡು ವರ್ಷ ಬೆಳೆ ಬರ್ಲಿಕ್ಕಿಲ್ಲ, ಇಳುವರಿ ಕಡಿಮೆ ಬಂದರೂ ಪರವಾಗಿಲ್ಲ, ನಾವು ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೆದಾಗ ಅದು ಎಲ್ಲ ರೀತಿಯಿಂದ ಚಲೋ ಆಗ್ತದೆ. ಮತ್ತು ಇವು ಪೆಸ್ಟಿಸೈಡಿಗೆ ಯಾವುದು ರಾಸಾಯನಿಕ ಸಿಂಪಡಿಸ್ಬಾರ್ದು ದ್ರವವನ್ನು. ಹಿಂಗಾದ್ರೆ ನಾವು ಮುಂದೆ ಆರೋಗ್ಯಕ್ಕೆ ಚಲೋ ಆಗ್ತದೆ. ಹೆಚ್ಚಿನ ನಾರು ನಾರಿನಾಂಶ ಹಸಿವನ್ನು ನೀಗಿಸ್ತದೆ, ಬೊಜ್ಜನ್ನು ಕಡಿಮೆಗೊಳಿಸ್ತದೆ, ಹೃದಯ ಕಾಯಿಲೆಗಳ ಅಪಾಯವನ್ನು ಕಡಿಮೆಗೊಳಿಸ್ತದೆ, ಪಿತ್ತದ ಕಲ್ಲು ಹಾಗೂ ಹೊಟ್ಟೆಯ ಹುಣ್ಣುಗಳನ್ನು ತಡೆಗಟ್ಟುವಲ್ಲಿ ಹಾಗೂ ಅವುಗಳ ಚಿಕಿತ್ಸೆಗೆ ಲಾಭಕಾರಿ. ರಕ್ತಹೀನತೆ, ಪಿತ್ತಜನಕಾಂಗದ ತೊಂದರೆ ಹಾಗೂ ಅಸ್ತಮಾ ಕಾಯಿಲೆಯನ್ನು ಕಡಿಮೆಗೊಳಿಸುತ್ತದೆ. ಇದರ ಹೈಪೋ ಅಲರ್ಜಿ ಗುಣಗಳು ಅಲರ್ಜಿಯನ್ನು ತಡೆಗಟ್ಟಬಹುದು. ರಕ್ತದ ಗ್ಲುಕೋಸ್ ಪ್ರಮಾಣವನ್ನು ಕಡಿಮೆಗೊಳಿಸುತ್ತದೆ ಹಾಗೂ ಮಧುಮೇಹದ ಅಪಾಯವನ್ನು ಕಡಿಮೆಗೊಳಿಸುತ್ತದೆ. ಇದರ ಆ್ಯಂಟಿ ಆಕ್ಸಿಡೆಂಟ್ ಆಕ್ಸಿಡೆಂಟ್ಗಳು ಉತ್ಕರ್ಷಣ ಒತ್ತಡವನ್ನು ಕಡಿಮೆಗೊಳಿಸುತ್ತದೆ. ಕ್ಯಾನರ್ಸ್ ಕ್ಯಾನ್ಸರ್ ಸಂಭವವನ್ನು ಕಡಿಮೆಗೊಳಿಸುತ್ತದೆ. ರಕ್ತದ ಒತ್ತಡವನ್ನು ಕಡಿಮೆಗೊಳಿಸುತ್ತದೆ. ಮಲಬದ್ಧತೆ ನಿವಾರಣೆಯಾಗುತ್ತದೆ. ಸಿರಿಧಾನ್ಯದ ಈ ರೀತಿ ಸಿರಿಧಾನ್ಯದ ಬಗ್ಗೆ ಕೊಟ್ಟಿದ್ದಾರೆ. ಇದನ್ನೆಲ್ಲ ರೈತರುಗಳಿಗೆ ಮುಟ್ಟಿಸಿದಾಗ ರೈತರಿಗೆ ಎಲ್ಲ ರೀತಿಯಿಂದ ಇದ್ರ ಬಗ್ಗೆ ಸಿರಿಧಾನ್ಯದ ಬಗ್ಗೆ ಅರಿವಾದಾಗ ಅವರೆಲ್ಲ ಮತ್ತೆ ಇದು ಕಮರ್ಷಿಯಲ್ ಕ್ರಾಪನ್ನು ಬಿಟ್ಟು ನಮ್ಮ ಸಿರಿಧಾನ್ಯದ ಗಡಿ ಬೆಳೆಯೋದು ಬಿತ್ತೋದು ಮಾಡಿದಾಗ ಎಲ್ಲ ಹಳ್ಳಿಗಳಿಂದ ಮತ್ತೆ ಎಲ್ಲ ಆರೋಗ್ಯನೂ ಎಲ್ಲರಿಗೂ ಚೆನ್ನಾಗಾಗ್ತದೆ. ಡಾಕ್ಟ್ರ ಬಗ್ಗೆ ಹೇಳಿದರು, ಆರೋಗ್ಯ ಕೆಟ್ಟಾಗ ಆರೋಗ್ಯ ಕೆಡಲೇ ಇಲ್ಲಾಂದ್ರೆ ದವಾಖಾನೆಗೆ ಹೋಗೋ ಪ್ರಶ್ನೆನೇ ಬರೋದಿಲ್ಲ. ಈಗಾಗಲೇ ಆರೋಗ್ಯ ಕೆಟ್ಟಾಗ ಹಲವು ದೊಡ್ಡ ಕಾಯಿಲೆಗಳು ಬಂದಾಗ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಖರ್ಚು ಮಾಡಬೇಕಾಗ್ತದೆ. ಅವಾಗ ಅವ್ರ ಬಳಿ ರೊ ರೊಕ್ಕ ಕಡಿಮೆ ಆಗಿ ಯಾರ ಹತ್ರ ಇದ್ದಂಥ ಸಾಹುಕಾರ ಹತ್ತಿರ ಸಾಲ ಮಾಡ್ತಾರೆ. ಸಾಲ ಅಂದರೆ ಮೈಕ್ರೋ ಫೈನಾನ್ಸ್ ನಂತರ ಇರ್ಬೋದು. ಇವ್ರ ಬಲ್ಲೆಲ್ಲ ಜೀವದ ಸಲ ತ್ರಾಸ ಮಾಡಿ ಮತ್ತು ಹೊಲ ತೊಗೊಳಕ್ಕೆ ಸಾಲ ತಗೊಂಡಾಗ ಇವ್ರದ್ದೆಲ್ಲ ಈಗ ನೀವು ಈಗ ಒಂದು ಎಂಟು ದಿನ ಹದಿನೈದು ದಿನದಲ್ಲಿ ತಾವು ಕೇಳಿದಂಗೆ ಮೈ ಮೈಕ್ರೋ ಫೈನಾನ್ಸ್ದವರು ಸಾಲದ ಕಿರಿಕಿರಿ ಹೆಚ್ಚಿಗೆ ಮಾಡಿ ಬಡವ್ರನ್ನ ಜೀವಕ್ಕೆ ಧಕ್ಕೆ ತರ್ಲಕತ್ತಾರ. ಎಷ್ಟೋ ಕೇಸುಗಳು ದಿವಸ ಎರಡು ಮೂರು ದಿವಸ ಎರಡು ಮೂರು ಆತ್ಮಹತ್ಯೆಗಳು ನಡೆದವ. ಅದಕ್ಕೆ ನಮ್ಮ ಸರ್ಕಾರ ಕಾಯ್ದೆ ತಂದು ಸುಗ್ರೀವಾಜ್ಞೆ ಮಾಡಿ ನಮ್ಮ siddaramaiah ಸರ್ಕಾರ ಸೈನ್ ಮಾಡಿ ಈಗ ನಮ್ಮ ರಾಜ್ಯಪಾಲರಿಗೆ ಕಳಿಸ್ಲಕತ್ತಾರ. ಅದಕ್ಕೆ ಯಾರು ರೈತರು ಎದೆಗುಂದಬಾರದು ಮತ್ತು ನಾವೆಲ್ಲ ನಿಮ್ಮ ಸಂಗಟ ಇರ್ತೀವಿ, ಸರ್ಕಾರ ನಿಮ್ಮ ಸಂಗಟ ಅದ, ಪೊಲೀಸ್ ನಿಮ್ಮ ಸಂಗಟ ಅದ. ಯಾರೇ ಸಾಹುಕಾರ ಇರಲಿ, ಸಣ್ಣ ಪ್ರಮಾಣದಲ್ಲಿರಲಿ, ದೊಡ್ಡ ಪ್ರಮಾಣದಲ್ಲಿರಲಿ, ತಮಗೇನಾದ್ರೂ ಅವರು ತೊಂದರೆ ಕೊಟ್ಟಲ್ಲಿ ನೀವು ಸಮೀಪದ ಪೊಲೀಸ್ ಸ್ಟೇಷನ್ನ SP ಸಾಹೇಬರಿಗೆ ಭೇಟಿಯಾಗಿ ನೀವು ಒಂದು ಅರ್ಜಿ ಕೊಟ್ಟರೆ ನಿಮಗೆ ಯಾರು ತೊಂದರೆ ಕೊಡ್ಲಾರ್ದಂಗೆ ಮತ್ತು ನೀವು ಮುಂದೆ ಬೆಳೆದಾಗ ನಿಧಾನವಾಗಿ ಮುಟ್ಟಿಸ್ಬೋದು. ಈ ಸಾಲ ಕೊಟ್ಟವರು ಗಂಟಿನ್ಕ ಬಡ್ಡಿನೇ ಅಸಲಿನ್ಕ ಬಡ್ಡಿನೇ ಹೆಚ್ಚಿಗೆ ತೊಗೊಳಕತ್ತಾರ. ಇದು ಭಾಳ ಕೆಟ್ಟದು. ಅದಕ್ಕೆ ಎಲ್ಲ ರೈತರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ನಿಮ್ಮಿಂದ ಸಹ ಆದಷ್ಟು ಮುಟ್ಸಂತ ಹೋಗ್ಬೇಕು. ಅವ್ರೇನೋ ತೊಂದರೆ ಕೊಟ್ರೆ ನಾವಿರ್ತೀವಿ, ನಮ್ಮ ಸರ್ಕಾರ ನಿಮ್ಮ ಸಂಗಟ ಇರ್ತದೆ. ಮತ್ತು ಈಗ ಇನ್ನೂ ಹೇಳ್ಬೇಕಂದ್ರೆ ಈಗಾಗಲೇ ದೇವೇಂದ್ರಪ್ಪನ ಬಗ್ಗೆ ಹೇಳಿದರು, ಕಕ್ಕೇರ ದೇವೇಂದ್ರಪ್ಪನ ಪ್ರಶಂಸೆ ಮಾಡ್ತಕ್ಕಂಥ ಮಾತು. ಯಾಕಂದ್ರೆ ಒಬ್ಬ ರೈತ ಇಷ್ಟು ಬುದ್ಧಿವಂತಾಗಿ ಎಲ್ಲ ರೀತಿಯ ಕವಳಿ ಬೆಳೆಯಕತ್ತಾನ ಅಂದ್ಮ್ಯಾಗ ಅದೇ ರೀತಿ ಎಲ್ಲ ರೈತರು ದೇವೇಂದ್ರಪ್ಪನ ಫಾಲೋ ಮಾಡಿದಾಗ ನಮ್ಮ ರೈತರು ಎಲ್ಲರೂ ಉದ್ಧಾರ ಆಗೋದ್ರಲ್ಲಿ ಅನುಮಾನ ಇಲ್ಲ. ಸರ್ಕಾರ ಎಲ್ಲ ರೀತಿಯಿಂದ ತಮಗೆಲ್ಲ ಸಲಕರಣೆಗಳು ಒದಗಿಸ್ತಾ ಇದೆ ಸಬ್ಸಿಡಿ ಮೇಲೆ.